ಹೆಲ್ಮೆಟ್ ಧರಿಸಿ, ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಿ, ಅಪಘಾತಗಳು ಸಂಭವಿಸದಂತೆ ಎಚ್ಚರವಹಿಸಿ ದ್ವಿಚಕ್ರ ವಾಹನ ಚಾಲನೆ ಮಾಡಲು ಪೊಲೀಸ್ ಇನ್ಸ್ಪೆಕ್ಟರ್ ಸುಮಾರಾಣಿ ಮನವಿ. ಕೆಆರ್ ಪೇಟೆ ಪಟ್ಟಣ ಠಾಣೆ ಹಾಗೂ ಗ್ರಾಮಾಂತರ ಪೊಲೀಸ್ ಠಾಣೆ ವತಿಯಿಂದ ಹೆಲ್ಮೆಟ್ ಜಾಗೃತಿ ಜಾಥಾ ನಡೆಸಿ ಸಂಚಾರ ನಿಯಮ ಪಾಲನೆ ಹಾಗೂ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಕೃಷ್ಣರಾಜಪೇಟೆ ಪಟ್ಟಣ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸುಮಾರಾಣಿ ಮತ್ತು ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್ ಆನಂದೇಗೌಡ ಅವರ ನೇತೃತ್ವದಲ್ಲಿ ಇಂದು ಕೆಆರ್ ಪೇಟೆ ಪಟ್ಟಣದಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿ ಜಾಥಾ ನಡೆಸಿದ ಪೊಲೀಸ್ ಅಧಿಕಾರಿಗಳು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ, ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಿ, ಅಪಘಾತಗಳು ಸಂಭವಿಸದಂತೆ ಎಚ್ಚರ ವಹಿಸಬೇಕು ಎಂದು ಜಾಗೃತಿ ಮೂಡಿಸಿದರು.
ಹೆಲ್ಮೆಟ್ ಹಾಕಿ ಅಂತ.
ಇಟ್ಕೊಳ್ಳಿ.
ಮನೆ ಬಂದೋಬಸ್ತಾಗಿರ್ಲಿ ಅಂತ. ಸಿಮೆಂಟು, ಮರಳು, ಇಟ್ಟಿಗೆ ಎಲ್ಲ ಸ್ಟ್ರಾಂಗ್ ಆಗಿರುತ್ತೆ. ನಿಮ್ಮ ಲೈಫೇ ಸ್ಟ್ರಾಂಗ್ ಆಗಿಲ್ಲ ಅಂದ್ರೆ ಹೆಲ್ಮೆಟ್ ಹಾಕೋದ್ರಿಂದ ನೀವು ಅಪಾಯದ ಪರಿಣಾಮ ಏನಿದೆಯಲ್ಲ ಕಡಿಮೆ ಆಗುತ್ತೆ ಅಷ್ಟೇನೆ. ಕೈ ಕಾಲೆಲ್ಲ ಮುರ್ದೋದ್ರೆ ರಾಡ್ ಹಾಕ್ತಾರೆ, ತಲೆ ಮುರ್ದೋದ್ರೆ ಯಾರು ರಾಡ್ ಹಾಕಲ್ಲ. ತಲೆ is most important part. ದಯವಿಟ್ಟು ಹೆಲ್ಮೆಟ್ ಹಾಕಿ. ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ಫೈನ್ ಹಾಕೋದು. ಕಡ್ಡಾಯ ಹೆಲ್ಮೆಟ್, ಅದಕ್ಕೆ ಆಪ್ಷನ್ ಇಲ್ಲ.
ಹೆಲ್ಮೆಟ್ ಧರಿಸ್ಬೇಕು ನೀವೆಲ್ಲರೂ. ಹೆಲ್ಮೆಟ್ ನಿಮ್ಮ ಜೀವನ ಕಾಪಾಡುತ್ತೆ, ನಿಮ್ಮ ನಮ್ದವ್ರನ್ನ ಕಾಪಾಡುತ್ತೆ. ಹೆಲ್ಮೆಟ್ ಇಲ್ಲದೆ ಪ್ರಯಾಣ ಮಾಡಿದ್ರೆ ನಿಮ್ಮ ಲೈಫ್ಗೆ ಅನಾಹುತ ಆಗುತ್ತೆ. ದಯವಿಟ್ಟು ಎಲ್ಲ ಇದನ್ನ ಅರ್ಥ ಮಾಡ್ಕೊಂಡು ಹೆಲ್ಮೆಟ್ ಹಾಕ್ಬೇಕು ಎಲ್ಲರೂ ಪ್ರತಿ ಸತಿ.
ಮೇಡಮ್, ಮೇಡಮ್, ಇಲ್ಲಿ.
ನಾಳೆಯಿಂದ ಕಂಪಲ್ಸರಿ ಹೆಲ್ಮೆಟ್ ಹಾಕ್ಬೇಕು. ನಾವು ಗುಲಾಬಿ ಕೊಡಲ್ಲ. ಮುಳ್ಳು ಚುಚ್ತಾ ಇರುತ್ತಲ್ಲ, ಹಾಗೆ ನಾವು ಚುಚ್ತಾ ಇರ್ತೀವಿ ತಲೆ ಮೇಲೆ. ಹೆಲ್ಮೆಟ್ ಹಾಕೋದ್ರಿಂದ ಹಲವಾರು ಉಪಯೋಗಗಳಿದೆ. ಹೆಲ್ಮೆಟ್ ಹಾಕ್ಬೇಕು.
ನಾಳೆ ಹೆಲ್ಮೆಟ್ ಹಾಕಿದ್ರೆ ದಂಡ ಹಾಕ್ತೀವಿ, ಇವತ್ತು ಗುಲಾಬಿ ಕೊಡ್ತೀವಿ.
ಇದು ಅವಮಾನ ಆದಂಗೆ ನೋಡಿ ನಾಳೆಯಿಂದ. ಇವತ್ತು ನೀವು ಹಾಕ್ಲಿಲ್ಲ ಅಂದ್ರೆ.
ಚಾಲನೆ ಮಾಡಬೇಕಾಗಿ ವಿನಂತಿ.
ಎಲ್ರಿಗೂ ಹೇಳ್ಬೇಕು, ಟ್ರಿಪಲ್ ರೈಡ್ ಹೋಗ್ಬಾರ್ದು, ಇರ್ಬೇಕು, ಹೆಲ್ಮೆಟ್ ಕಡ್ಡಾಯ. ಕೆಆರ್ ಪೇಟೆಯಲ್ಲಿ ಹೆಲ್ಮೆಟ್ ಕಡ್ಡಾಯ. ನಾವು ಎಲ್ಲ ಕಡೆ, ನಾನು ಊರಿಂದ ಬಂದೆ, ನಾನು ಗದ್ದೆಯಿಂದ ಬಂದೆ, ನನಗೆ ಗೊತ್ತಾಗಿಲ್ಲ, ದಯವಿಟ್ಟು ನೀವು ಎಲ್ಲರಿಗೂ ಮೆಸೇಜ್ ಕಮ್ಯುನಿಕೇಟ್ ಮಾಡಿಸಿ, ಹೆಲ್ಮೆಟ್ ಕಡ್ಡಾಯ.
ರಸ್ತೆ ಸುರಕ್ಷತಾ ಜಾಥಾ ನಡೆಸಿದ ಸಂದರ್ಭದಲ್ಲಿ ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನ ಚಾಲನೆ ಮಾಡುತ್ತಿದ್ದ ವಾಹನ ಸವಾರರಿಗೆ ಗುಲಾಬಿ ಹೂವು ನೀಡಿ ರಸ್ತೆ ಸುರಕ್ಷತೆ ನಿಯಮಗಳನ್ನು ಪಾಲಿಸಿ ಹೆಲ್ಮೆಟ್ ಧರಿಸಿ ದ್ವಿಚಕ್ರ ವಾಹನಗಳನ್ನು ಚಾಲನೆ ಮಾಡುವಂತೆ ಕಿವಿಮಾತು ಹೇಳಿದ ಇನ್ಸ್ಪೆಕ್ಟರ್ ಸುಮಾರಾಣಿ, ಅಪ್ರಾಪ್ತ ವಯಸ್ಸಿನ ವಿದ್ಯಾರ್ಥಿಗಳು ಸೇರಿದಂತೆ ಯುವಕ ಯುವತಿಯರು ದ್ವಿಚಕ್ರ ವಾಹನ ಚಾಲನೆ ಮಾಡಬಾರದು. ಒಂದು ವೇಳೆ ವಾಹನ ಚಾಲನೆ ಮಾಡಿ ಪೊಲೀಸರಿಗೆ ಸಿಕ್ಕಿಬಿದ್ದರೆ 25,000ಗಳವರೆಗೆ ದಂಡ ಮತ್ತು ಸಜೆ ವಿಧಿಸಲಾಗುವುದು. ಆದ್ದರಿಂದ ಅಪ್ರಾಪ್ತರು ಯಾವುದೇ ಕಾರಣಕ್ಕೂ ದ್ವಿಚಕ್ರಗಳ ವಾಹನ ಚಾಲನೆ ಮಾಡಬಾರದು. ದ್ವಿಚಕ್ರ ವಾಹನ ಚಾಲನೆ ಮಾಡುವವರು ಕಡ್ಡಾಯವಾಗಿ ವಾಹನ ಚಾಲನಾ ಪರವಾನಗಿಯನ್ನು ಹೊಂದಿರಬೇಕು. ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ತಮ್ಮ ಮೋಟಾರ್ ಬೈಕ್ ಸೇರಿದಂತೆ ಸ್ಕೂಟರ್ಗಳ ಸವಾರಿ ಮಾಡಬೇಕು ಎಂದು ಎಚ್ಚರಿಸಿದ ಸುಮಾರಾಣಿ, ವಾಹನಗಳ ಸುರಕ್ಷಿತ ಚಾಲನೆಗಾಗಿ ನಿಯಮಗಳನ್ನು ರೂಪಿಸಲಾಗಿದೆ. ಆದ್ದರಿಂದ ದ್ವಿಚಕ್ರ ವಾಹನಗಳ ಸವಾರರು ಹೆಲ್ಮೆಟ್ ಧರಿಸಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಿ ವಾಹನ ಚಾಲನೆ ಮಾಡಬೇಕು ಎಂದು ಕಿವಿಮಾತು ಹೇಳಿದರು.
ನಾವು KR ಪೇಟೆ ಟೌನ್ ಪೊಲೀಸ್ ಸ್ಟೇಷನ್ ವತಿಯಿಂದ, ಗ್ರಾಮಾಂತರ ಮತ್ತೆ ಟೌನ್ ಸ್ಟೇಷನ್ ವತಿಯಿಂದ ಇವತ್ತು ಎಲ್ರಿಗೂ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಲೇಬೇಕು ಅಂತ ಒಂದು ಅಭಿಯಾನನ ಕೈಗೊಂಡಿದ್ದೀವಿ. ಈ ಅಭಿಯಾನಕ್ಕೆ ನಮಗೆ ರಾಮ್ಕೋ ಸಿಮೆಂಟ್ ಅವರು ಕೈ ಜೋಡಿಸಿದ್ದಾರೆ. ಅವರು ಕೆಲವೊಂದು ಬ್ಯಾರಿಕೇಡ್ಗಳನ್ನ ಕೊಟ್ಟು ನಾವು IME fine ಹಾಕುವಾಗ ಅದು ನಮಗೆ ಉಪಯೋಗ ಆಗಲಿ ಅಂತ ಕೊಟ್ಟಿದ್ದಾರೆ. ನಾವು ಎಲ್ಲ KR ಪೇಟೆ ಜನತೆಯಲ್ಲಿ ಮನವಿ ಮಾಡೋದೇನು ಅಂತಂದ್ರೆ, ದಯವಿಟ್ಟು ಹೆಲ್ಮೆಟ್ನ ಕಡ್ಡಾಯವಾಗಿ ಧರಿಸಿ. ಹೆಲ್ಮೆಟ್ ಹಾಕೋದ್ರಿಂದ ಅಮೂಲ್ಯವಾದ ಜೀವಗಳು ಉಳಿಸ್ಬೋದು. ಮತ್ತೆ ನೀವು ನಿಮ್ಮ ಕುಟುಂಬಗಳು ನಿಮ್ಮನ್ನ ನಂಬ್ಕೊಂಡಿರ್ತಾರೆ, ಅವರಿಗೆಲ್ಲ ನೀವೇ ಆಧಾರ. ವಿಚಾರ ನಾನು ಎಲ್ಲರಲ್ಲೂ ಮನವಿ ಮಾಡೋದೇನಂದ್ರೆ, ಸಣ್ಣ ಮಕ್ಕಳಿಗೆ 16 ವರ್ಷ, 17 ವರ್ಷ ಶಾಲಾ ಮಕ್ಕಳಿಗೆಲ್ಲ ಬೈಕ್ ಕೊಡ್ತಾ ಇದ್ದೀರಿ. ನಾವು ಅದನ್ನ ಕರ್ಕೊಂಡ್ ಬಂದು ಫೈನ್ ಹಾಕ್ಸಿ ಸ್ಟೇಷನ್ ಅಲ್ಲಿ ಇಟ್ಕೊಂಡು ತಂದೆ ತಾಯಿಯವರಿಗೆ ಮುಖ್ಯವಾದ ಮೆಸೇಜು ಕೊಡ್ತಾ ಇದೀವಿ. ದಂಡ ವಿಧಿಸೋದು ಸರ್ ಹೇಳ್ದಂಗೆ ಮುಖ್ಯ ಅಲ್ಲ, ದಯವಿಟ್ಟು ಮಕ್ಕಳ ಕೈಲಿ ವಾಹನ ಕೊಡಬೇಡಿ. ಮತ್ತೆ ಮೂರ್ ಮೂರ್ ಜನ ಹೋಗೋದು, ನಾಲ್ಕ್ ನಾಲ್ಕ್ ಜನ ಹೋಗೋದು ಅದೆಲ್ಲ ವಾಡಿಕೆ ಇದೆ. ದಯವಿಟ್ಟು ಅದನ್ನೆಲ್ಲ ನಿಲ್ಲಿಸಿ. ಅಪ್ರಾಪ್ತರ ಕೈಲಿ ಬೈಕ್ ಕೊಟ್ಟು ಅನಾಹುತಕ್ಕೆ ಹಾನಿ ಎಡೆ ಮಾಡ್ಕೊಡ್ಬೇಡಿ. ತಂದೆ ತಾಯಿಗಳಲ್ಲಿ ವಿನಂತಿ ಏನು ಅಂತಂದ್ರೆ, ದಂಡ 25,000 ಇದೆ, ಮತ್ತೆ 3 ತಿಂಗಳು ಜುಲ್ಮಾನೆ ಇದೆ. ಅದರಲ್ಲಿ ಪೋಷಕರು ದಂಡ ಕಟ್ಟಬೇಕಾಗುತ್ತೆ, ಮತ್ತೆ 3 ತಿಂಗಳು ಜೈಲ್ವಾಸ ಅನುಭವಿಸ್ಬೇಕಾಗುತ್ತೆ. ದಯವಿಟ್ಟು ಅಪ್ರಾಪ್ತ ಮಕ್ಕಳ ಕೈಲಿ ಬೈಕ್ ನ ಕೊಡಬೇಡಿ. ಅವರಿಗೆ ಅದ್ರ ಬಗ್ಗೆ ಅರಿವಿರುವುದಿಲ್ಲ. ಮತ್ತೆ ಅವ್ರಿಗೆ ಹಾನಿ, ಪ್ರಾಣ ಹಾನಿ ಆದಾಗ ಮತ್ತೆ ನಾವ್ ಯಾರು ಕೂಡ ಅದನ್ನ ಕೊಡ್ಸಕ್ ಆಗೋದಿಲ್ಲ. ಆಮೇಲೆ ಹೆಚ್ಚಿನ ಪಾಲು ಜನತೆ ಬರೀ ಮೊಬೈಲ್ ರೈಡಿಂಗ್ ಅಲ್ಲಿ ಡ್ರೈವ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಮೊಬೈಲ್ ಡ್ರೈವಿಂಗು ಬಹಳ ಅನಾಹುತಕ್ಕೀಡಾಗ್ತಾ ಇದೆ. ಅದನ್ನು ಕೂಡ ನಾವು ಫೈನ್ ಹಾಕ್ತಾ ಇದೀವಿ. ಅದು ಕೂಡ ಅವೇರ್ನೆಸ್ ಮೂಡಿಸಿ ಅಂತ ಎಲ್ಲರಿಗೂ ಕೇಳ್ಕೊತಾ, ಓಡ್ಸೋವಾಗ, ಗಾಡಿ ಓಡ್ಸೋವಾಗ ಮೊಬೈಲ್ನ ಬಳಸ್ಬೇಕು. ಏನು ಭದ್ರತೆಗೋಸ್ಕರನಾದ್ರೂ ಕೂಡ ನೀವು ಹೆಲ್ಮೆಟ್ನ ಧರಿಸಿದ್ರೆ ಒಂದು ಜೀವನ ಉಳಿಸ್ಬೋದು. ದಯವಿಟ್ಟು ಎಲ್ಲ KR ಪೇಟೆ ಜನತೆನಲ್ಲಿ ನಾವು ಪೊಲೀಸರು ಮನವಿ ಮಾಡೋದೇನು ಅಂತಂದ್ರೆ, ಹೆಲ್ಮೆಟ್ನ ಕಡ್ಡಾಯವಾಗಿ ಧರಿಸಿ ಕಾನೂನನ್ನ ಪಾಲಿಸಿ ಅಂತ ವಿನಂತಿ ಮಾಡ್ಕೊತಾ ಇದ್ದೀವಿ.
ನಾಗರಿಕರಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಹೆಲ್ಮೆಟ್ ಅವರ ಜೀವವನ್ನು ರಕ್ಷಣೆ ಮಾಡುತ್ತೆ ಮತ್ತು ಅವರ ಕುಟುಂಬವನ್ನು ಕೂಡ ರಕ್ಷಣೆ ಮಾಡುತ್ತೆ. ಒಬ್ಬ ವ್ಯಕ್ತಿ ಕುಟುಂಬದಲ್ಲಿ ಇಲ್ಲ ಅಂತಂದರೆ ಅದ್ರ ನೋವು ಕುಟುಂಬಕ್ಕೆ ಎಷ್ಟಾಗುತ್ತೆ ಅಂತ ಜನಗಳು ಅರ್ಥಕೋಬೇಕು. ಇವತ್ತು ಪ್ರಾಯೋಗಿಕವಾಗಿ ನಾವು ಎಲ್ಲರಿಗೂ ಗುಲಾಬಿ ಹೂ ಕೊಡೋ ಮುಖಾಂತರ ಅವ್ರಿಗೆ ಅರಿವನ್ನು ಮೂಡಿಸಿದ್ದೇವೆ. ನಾಳೆಯಿಂದ ಎಲ್ಲರೂ ಕೂಡ ಯಾರು ಹೆಲ್ಮೆಟ್ ಹಾಕಲ್ಲ ಅವ್ರಿಗೆ ಸರ್ಕಾರ ನಿಗದಿಪಡಿಸಿದ ದಂಡವನ್ನು ಸ್ಥಳದಲ್ಲೇ ವಸೂಲಿ ಮಾಡೋ ಕಾರ್ಯಕ್ರಮ ಮಾಡ್ತೇವೆ. ದಂಡ ವಸೂಲಿ ಮಾಡೋದು ನಮ್ಮ ಉದ್ದೇಶ ಅಲ್ಲ, ನೀವು ಹೆಲ್ಮೆಟ್ ಹಾಕಲಿ ಅಂದರೆ ನಮ್ಮ ಉದ್ದೇಶ. ಸರ್ಕಾರ ನಿಮ್ಮ ಹತ್ರ ದಂಡ ಕಲೆಕ್ಟ್ ಮಾಡಿ ಅದನ್ನು ಸರ್ಕಾರಕ್ಕೆ ಉಪಯೋಗಿಸಬೇಕು ಅನ್ನೋ ಉದ್ದೇಶ ಯಾವುದೂ ಇಲ್ಲ. ನಿಮ್ಮಲ್ಲಿ ಅರಿವು ಮಾಡಲಿ ಮತ್ತು ಸಣ್ಣ ಪ್ರಮಾಣದ ಫೈನ್ ಹಾಕಿ ನಿಮ್ಮಲ್ಲಿ ಅದನ್ನು ಜಾಗೃತಿ ಮೂಡಿಸೋಕ್ಕೆ ನಾವು ಮಾಡ್ತೇವೆ. ದಯವಿಟ್ಟು ಎಲ್ಲರೂ ಕೂಡ ಹೆಲ್ಮೆಟ್ನ ಕಡ್ಡಾಯವಾಗಿ ಧರಿಸಿ. ಅದು ನಿಮ್ಮ ಸೇಫ್ಟಿ ಮತ್ತು ನಿಮ್ಮ ಕುಟುಂಬದ ಸೇಫ್ಟಿಗೆ ತುಂಬ ಬಹಳ ಮುಖ್ಯ. ಅದಕ್ಕೋಸ್ಕರ ನಮ್ಮಲ್ಲಿ ಕಳಕಳಿಯ ಮನವಿ, ಹೆಲ್ಮೆಟ್ ಧರಿಸಿ ವಾಹನ ಚಲಿಸಿ. ಇದು ನಮ್ಮ ಕೋರಿಕೆ.
ಕಂಪನಿಯಿಂದ ಕಳೆದ ಒಂದು 5 ವರ್ಷಗಳಿಂದ ನಾವು ಡಿಸ್ಟಿಕ್ ಲೆವೆಲಲ್ಲಿ ಬ್ಯಾರಿಕೇಡ್ಗಳನ್ನ ಕೊಡ್ತಾ ಇದ್ದೀವಿ. ಈಗ ತಾಲೂಕು ಮಟ್ಟದಲ್ಲಿ ಕೊಡ್ತಾ ಇದ್ದೀವಿ. ಹಂಗಾಗಿ ಈಗ ಇವತ್ತು KR ಪೇಟೆ ಮತ್ತು ಪಾಂಡವಪುರ ತಾಲೂಕುಗಳಿಗೆ ಕಂಪನಿ ಕಡೆಯಿಂದ ಉಚಿತವಾಗಿ ಬ್ಯಾರಿಕೇಡ್ಗಳನ್ನ ಒಂದು ಕೊಡ್ತಾ ಇದ್ದೀವಿ. ಈ ಒಂದು ಮಾಹಿತಿನ ಹೇಳ್ಕೊಳ್ಳೋಕೆ 25 ಬ್ಯಾರಿಕೇಡ್ ಒಂದೊಂದು ತಾಲೂಕುಗಳಿಗೆ ಕೊಡ್ತಾ ಇದ್ದೀವಿ. ಪ್ರತಿ ತಾಲೂಕುಗಳಿಗೆ ಕೊಡ್ತಾ ಇದೀವಿ. ಆಲ್ರೆಡಿ ಎಲ್ಲ ತಾಲೂಕಿಗೆ ಕೊಟ್ಟಿದ್ದೀವಿ. ಅದೇ ಥರ ಇನ್ನು ಮುಂದಕ್ಕೆ ಬರೋ ಇದು ತಾಲೂಕುಗಳಿಗೆ ಕೊಡ್ತಾ ಇದ್ದೀವಿ. ನಮಸ್ಕಾರ.
ಇದೇ ಸಂದರ್ಭದಲ್ಲಿ ರಾಮ್ಕೋ ಸಿಮೆಂಟ್ ಕಂಪನಿಯ ವತಿಯಿಂದ ಸುಮಾರು 3 ಲಕ್ಷ ರೂಪಾಯಿ ಬೆಲೆ ಬಾಳುವ 25 ಬ್ಯಾರಿಕೇಡ್ಗಳನ್ನು ಪಟ್ಟಣ ಪೊಲೀಸ್ ಠಾಣೆ ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ ಅವರಿಗೆ ಕಂಪನಿಯ ಅಧಿಕಾರಿಗಳು ಹಸ್ತಾಂತರಿಸಿದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.